Hello friends, good evening. Welcome to Smile Talk Paramedical channel. ಈ ವಿಡಿಯೋದಲ್ಲಿ ವಿಶೇಷ ಸುತ್ತಿನ ಒಂದು BSc nursing ಕೌನ್ಸ್ಲಿಂಗನ್ನು ಏನು ಮಾಡಿದ್ರು, ಅದಕ್ಕೆ ಸೀಟನ್ನು ಕೂಡ ನಿಮಗೆ ಪ್ರೊವಿಷನಲ್ ಲಿಸ್ಟನ್ನು ಕೂಡ ರಿಲೀಸ್ ಮಾಡಿದರು. ಸೊ ಅದಕ್ಕೆ ಸಂಬಂಧಿಸಿದಂತೆ ಏನಂತಂದರೆ, ಒಂದು ಯಾರಿಗೆಲ್ಲ ಸೀಟ್ ಸಿಕ್ಕಿದೆ ಅಂಥ ವಿದ್ಯಾರ್ಥಿಗಳಿಗೆ ಶುಲ್ಕ ಪಾವತಿ ಮಾಡಲು ಮತ್ತು ಆದೇಶ ಅಂದರೆ ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ, ಅಂದರೆ ಅಥವಾ ಅಡ್ಮಿಷನ್ ಆರ್ಡರ್ ಕಾಪಿಯನ್ನು ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಆಫೀಷಿಯಲಿ ಅನೌನ್ಸ್ಮೆಂಟ್ ಮಾಡಲಾಗಿದೆ. ಲಿಂಕನ್ನು ಕೂಡ ಕೊಡಲಾಗಿದೆ. ವಿದ್ಯಾರ್ಥಿಗಳು ಏನು ಮಾಡ್ಬೋದು ಅಂತಂದರೆ, ಈ ಒಂದು ವಿಶೇಷ ಸುತ್ತಿನ ಪಾವತಿ ಮತ್ತು ಪ್ರವೇಶ ಆದೇಶವನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಲಿಂಕ್ ಅಪ್ಡೇಟ್ ಆಗಿರುವಂಥದ್ದು. ವಿದ್ಯಾರ್ಥಿಗಳು ಏನು ಮಾಡ್ಬೋದು ಅಂದರೆ, ಲಿಂಕನ್ನು ಅಂದರೆ ಮೊದಲಿಗೆ ಫೀಸ್ ₹750 ಫೀಸನ್ನು ಪೇ ಮಾಡಬೇಕಾಗತ್ತೆ. ಸೊ ಫೀಸನ್ನು ಆನ್ಲೈನ್ ಮುಖಾಂತರನೇ ಪೇ ಮಾಡಿ, ಚಲನ್ ಮುಖಾಂತರ ಮಾಡಲಿಕ್ಕೆ ಹೋಗಬೇಡಿ, ಚಲನ್ ಬರ್ತಾ ಇಲ್ಲ. ಅದರ ಜೊತೆಗೆ ಏನಂತಂದರೆ, ನೀವು ಆರ್ಡರ್ ಕಾಪಿ ಡೌನ್ಲೋಡ್ ಮಾಡಿಕೊಂಡು ನಿಮ್ಗೆ ಯಾವ ಕಾಲೇಜಲ್ಲಿ ಸಿಕ್ಕಿರುತ್ತೆ ಅಲ್ಲಿ ಇವಾಗ ಒಂದು ಕಾಲೇಜಿಗೆ ಹೋಗಿ ಅಡ್ಮಿಷನನ್ನು ಮಾಡಿಸ್ಕೊಳ್ಬೋದಾಗಿದೆ. ಇದು ವಿಶೇಷ ಸುತ್ತಿನ ಕೌನ್ಸ್ಲಿಂಗದ ಒಂದು ರಿಸಲ್ಟ್ ಬಂದಿರುವಂಥದ್ದು. ಜೊತೆಗೆ ಆರ್ಡರ್ ಕಾಪಿ ಮತ್ತು ಸೀಟ್ ಕನ್ಫರ್ಮೇಷನ್ ಮಾಡಲಿಕ್ಕೆ ಅದಕ್ಕೆ ನೀವು ₹750 ಪೇ ಮಾಡಬೇಕಾಗತ್ತೆ. ನೋಡಿ, GGಯಲ್ಲಿ ಬಂದಿದ್ದರೆ ₹10,000 ಫೀಸ್ ಆಗುತ್ತೆ. ಆಮೇಲೆ GPಯಲ್ಲಿ ಬಂದಿದ್ದರೆ ನಿಮಗೆ ₹1 ಲಕ್ಷ. ಆಮೇಲೆ GM ಅಲ್ಲಿ ಬಂದಿದ್ದರೆ ಒಂದು GM ಅಂದರೆ ಇದರಲ್ಲಿ ಮ್ಯಾನೇಜ್ಮೆಂಟ್ ಸೀಟಲ್ಲಿ ಸಿಕ್ಕಿದ್ರೆ ₹1,20,000 ಆಗುತ್ತೆ. ನೀವು ಯಾವುದನ್ನು ಚಾಯ್ಸ್ ಮಾಡ್ಕೊಂಡಿದ್ದೀರ ಅದೇ ನಿಮಗೆ ಸಿಗುತ್ತೆ. GG ಇದ್ದರೆ ₹10,000 ಫೀಸ್ ಇರುತ್ತೆ. ಓಕೆ, ₹10,750 ಏನೋ ಇಷ್ಟಿರುತ್ತೆ. ಆಮೇಲೆ ಎಕ್ಸ್ಟ್ರಾ ಡೊನೇಷನ್ ಕೂಡ ಕೇಳ್ಬೋದು, ಅದು ಕಾಲೇಜಿಗೆ ಬಿಟ್ಟಿರುವಂಥ ವಿಷಯ. ಬಟ್ ಲಿಂಕ್ ಅಂತೂ ಅಪ್ಡೇಟ್ ಆಗಿದೆ. ಸೊ ಲಿಂಕ್ ಅಪ್ಡೇಟ್ ಆಗಿರುವಂಥದ್ದು ಜೊತೆಗೆ ನಿಮಗಳಿಗೆ ಅಡ್ಮಿಷನ್ ಆಗಲಿಕ್ಕೆ ಕೂಡ ನಿಮಗೆ ಲಿಂಕನ್ನು ಕೂಡ ಕೊಟ್ಟಿದ್ದಾರೆ. ಮತ್ತು ರಿಸಲ್ಟನ್ನು ಕೂಡ ನಿಮಗೆ ಅಪ್ಡೇಟನ್ನು ಮಾಡಿದ್ದಾರೆ. ಇವೆಲ್ಲ ನೋಡ್ಕೊಂಡು ನೀವೇನು ಮಾಡಿ ಅಂತಂದರೆ, ಈ ಒಂದು ಅಡ್ಮಿಷನ್ ಪ್ರಕ್ರಿಯೆಯನ್ನು ಕಂಪ್ಲೀಟ್ ಮಾಡಿ.